ಮನೆ ಅಂದಾಗ ಇಂಟೀರಿಯರ್ ಡಿಸೈನ್ ಆಗಿರಬಹುದು, ಹಾಗೆ ಪೀಠೋಪಕರಣ ಬಹಳ ಮುಖ್ಯ ಆಗತ್ತೆ. ಮನೆಗೆ ಬೇಕಾಗಿರುವಂತಹ ಎಲ್ಲ ಪೀಠೋಪಕರಣಗಳು shivamogga ದ ಅತಿ ದೊಡ್ಡ ಶೋರೂಮ್ ಆಗಿರುವಂತಹ ಸ್ಪ್ರಿಂಗ್ಸ್ ಹೋಮ್ ಶೋರೂಮ್ನಲ್ಲಿ ಲಭ್ಯ ಇದೆ. ಈ ಸ್ಪ್ರಿಂಗ್ಸ್ ಹೋಮ್ ಶೋರೂಮ್ ಇರುವಂತಹದ್ದು shivamogga ದ ಪ್ರಮುಖ ಸ್ಥಳದಲ್ಲಿ. ಇದಿರುವಂತಹದ್ದು ನಾವು ಬಲಭಾಗಕ್ಕೆ ಹೋದರೆ ಅರ್ಧ ಕಿಲೋಮೀಟರ್ ದೂರದಲ್ಲಿ ರೈಲ್ವೆ ಸ್ಟೇಷನ್ ಇದೆ. ಹಾಗೆಯೇ ಎಡಭಾಗಕ್ಕೆ ಹೋದರೆ ಶಂಕರಮಠ ದೇವಸ್ಥಾನ ಇದೆ. ನೀವು ಈ ಒಂದು ಪ್ರಮುಖ ಸ್ಥಳದಲ್ಲಿದೆ. ಇನ್ನೂ ಎಕ್ಸಾಕ್ಟಾಗಿ ಲ್ಯಾಂಡ್ಮಾರ್ಕ್ ಹೇಳಬೇಕು ಅಂತ ಅಂದರೆ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿಯೇ ಈ ಸ್ಪ್ರಿಂಗ್ಸ್ ಹೋಮ್ ಶೋರೂಮ್ ಇದೆ. ಹಾಗೆಯೇ ಇಲ್ಲಿ ಒಂದು ವಿಶೇಷ ಏನು ಅಂತ ಅಂದರೆ, ನೀವು ಕಾರಲ್ಲಿ ಬನ್ನಿ ಅಥವಾ ಬೈಕಲ್ಲಿ ಬನ್ನಿ, ಯಾರೂ ಕೂಡ ರಸ್ತೆ ಬದಿಯಲ್ಲಿ ಪಾರ್ಕ್ ಮಾಡೋ ನೆಸೆಸಿಟಿ ಇಲ್ಲ. ಇಲ್ಲಿ ಪಾರ್ಕಿಂಗಿನ ವ್ಯವಸ್ಥೆ ಕೂಡ ಇದೆ. ಬನ್ನಿ, ಈ ಸ್ಪ್ರಿಂಗ್ಸ್ ಹೋಮ್ ಶೋರೂಮ್ನಲ್ಲಿ ಯಾವೆಲ್ಲ ಪೀಠೋಪಕರಣಗಳು ಲಭ್ಯ ಇದೆ ಅಂತ ಹೇಳಿ ನೋಡೋಣ. ನಾವೀಗ shivamogga ದ ಅತಿ ದೊಡ್ಡ ಶೋರೂಮ್ ಆಗಿರುವಂತಹ ಸ್ಪ್ರಿಂಗ್ಸ್ ಹೋಮ್ನ ಒಳಭಾಗದಲ್ಲಿದ್ದೀವಿ. ಈ ಸ್ಪ್ರಿಂಗ್ಸ್ ಹೋಮ್ನಲ್ಲಿ ನಾನಾ ರೀತಿಯ ಸೋಫಾಗಳು ಲಭ್ಯ ಇದೆ. ನೀವು ನೋಡಬಹುದು, ಇಲ್ಲಿ ಬೇರೆ ಬೇರೆ ಬಣ್ಣದ, ಬೇರೆ ಬೇರೆ ವಿನ್ಯಾಸದ, ಹಾಗೆ ಬೇರೆ ಬೇರೆ ಅಳತೆಯ ಸೋಫಾ, ಹಾಗೆ ಅದಕ್ಕೆ ತಕ್ಕಂತಹ ಟಿಪಾಯ್ ಕೂಡ ಲಭ್ಯ ಇದೆ. ಇಲ್ಲಿ ನೀವು ನೋಡಬಹುದು, ಲೆದರ್ ಸೋಫಾ ಇದೆ, ಕುಷನ್ ಸೋಫಾ ಇದೆ, ಬೇರೆ ಬೇರೆ ಬಣ್ಣದಲ್ಲಿ. ಅಂದರೆ ಪ್ರತಿಯೊಬ್ಬರ ಮನೆಯೂ ಕೂಡ ಒಂದೊಂದು ಅಳತೆಯಲ್ಲಿ ಆಗಿರಬಹುದು, ಇಂಟೀರಿಯರ್ ಡಿಸೈನಿನ ಬಣ್ಣ ಆಗಿರಬಹುದು, ಡಿಫ್ರೆಂಟ್ ಆಗಿರುತ್ತೆ. ಅದಕ್ಕೆ ತಕ್ಕಂತಹ ಸೋಫಾಗಳನ್ನು, ಟಿಪಾಯ್ಗಳನ್ನು ನಿಮಗೆ ಬೇಕಾದ ರೀತಿಯಲ್ಲಿ ಇಲ್ಲಿ ತಯಾರು ಮಾಡಿಕೊಡ್ತಾರೆ. ನೀವು ನೋಡಬಹುದು, ನಿಮ್ಮ ಕಚೇರಿಗಾಗಿರಬಹುದು ಅಥವಾ ಮನೆಗಾಗಿರಬಹುದು ಬೇಕಾದಂತಹ ಎಲ್ ಶೇಪ್ನ ಸೋಫಾಗಳು ಕೂಡ ಲಭ್ಯ ಇದೆ. ಅದರ ಜೊತೆಗೆ ಇಲ್ಲಿ ನೋಡಬಹುದು, ಇಲ್ಲಿ ಜೂಲಾ ಕೂಡ ಇದೆ. ಇದು ತುಂಬ ಚೆನ್ನಾಗಿದೆ ಈ ಜೂಲ. ಇದು ಇಬ್ಬರು ಕೂರುವಂತಹ ಜೂಲ. ನಿಮಗೆ ಬೇಕು ಅಂದರೆ 3 ಜನ ಕೂರುವಂತಹ ಅಥವಾ 4 ಜನ ಕೂರುವಂತಹ ಜೂಲಾನ ಕೂಡ ರೆಡಿ ಮಾಡಿಕೊಡ್ತಾರೆ. ಈ ಜೂಲ ಕೂಡ ಇಲ್ಲಿ ವಿಶೇಷವಾಗಿರುವಂತಹದ್ದು. ನೀವಿಲ್ಲಿ ನೋಡಬಹುದು, ಬೇರೆ ಬೇರೆ ರೀತಿಯಾದಂತಹ ಸೋಫಾಗಳ ಜೊತೆಗೆ ಬೀನ್ ಬ್ಯಾಗ್ ಕೂಡ ಲಭ್ಯ ಇದೆ. ಸೊ ನಾನು ಈಗಾಗಲೇ ಹೇಳಿದೆ, ಇದು shivamogga ದ ಅತಿ ದೊಡ್ಡ ಶೋರೂಮ್ ಅಂತ ಹೇಳಿ. ಯಾಕೆ ಹೇಳಿದೆ, ಯಾಕೆ ಅತಿ ದೊಡ್ಡ ಶೋರೂಮ್ ಅಂತ ಅಂದರೆ, ಇಲ್ಲಿ ಕೇವಲ ಸೋಫಾ ಮಾತ್ರ ಅಲ್ಲ, ಈ ಸೋಫಾದ ಜೊತೆಗೆ shivamogga ದ ಬೇರೆ ಬೇರೆ ಪೀಠೋಪಕರಣಗಳು ಕೂಡ ಲಭ್ಯ ಇದೆ. ನೀವಲ್ಲಿ ನೋಡಬಹುದು. ನಮ್ಮ ಸ್ಪ್ರಿಂಗ್ಸ್ ಹೋಮ್ನ ಒಳಭಾಗದಲ್ಲಿ ಇನ್ನೊಂದಿಷ್ಟು ಪೀಠೋಪಕರಣಗಳನ್ನು ನೋಡಬಹುದು. ಇಲ್ಲಿ ನೀವು ಕಂಪ್ಲೀಟಾಗಿ ಮನೆಗೆ ಬೇಕಾಗಿರುವಂತಹ ಎಲ್ಲ ರೀತಿಯ ಪೀಠೋಪಕರಣಗಳು ಈ ಸ್ಪ್ರಿಂಗ್ಸ್ ಹೋಮ್ನಲ್ಲಿ ಇದೆ. ಬನ್ನಿ ನೋಡೋಣ.
ಸೋಫಾಗಳನ್ನೆಲ್ಲ ನೋಡಿದ್ವಿ, ಹಾಗೆ ಬೇರೆ ಬೇರೆ ಪೀಠೋಪಕರಣಗಳು ಕೂಡ ಇದೆ. ಈ ಸ್ಪ್ರಿಂಗ್ಸ್ ಹೋಮ್ನಲ್ಲಿರುವಂತಹ ಈ ಪೀಠೋಪಕರಣದ ಬಗ್ಗೆ ನಾನು ಹೇಳಲೇಬೇಕು. ಸೊ ಈ ಪೀಠೋಪಕರಣ ನೀವು ನೋಡ್ತಾ ಇದ್ದೀರಾ, ಕಂಪ್ಲೀಟಾಗಿ ಡಿಫ್ರೆಂಟ್ ಕಲರಲ್ಲಿದೆ. ಇದು ಕಸ್ಟಮೈಸ್ಡ್ ಪೀಠೋಪಕರಣ, ಕಸ್ಟಮೈಸ್ಡ್ ಒಂದು ಸೋಫಾ ಸೆಟ್. ಕಸ್ಟಮರ್ ಹೇಳಿದಂತಹ ಕಲರ್ಗೆ ಅವರು ಅವರ ಮನೆಗೆ ಬೇಕಾದಂತಹ ವಿನ್ಯಾಸದಲ್ಲಿ, ಅಳತೆಯಲ್ಲಿ ಮಾಡಿಸಿದಂತಹ ಒಂದು ಸೋಫಾ ಸೆಟ್ ಇದು. ಸೊ ಇದು ಇತ್ತೀಚೆಗೆ ಮಾಡಿರೋದು, ಅದಕ್ಕೆ ತಕ್ಕ ಹಾಗೆ ಟಿಪಾಯ್ ಕೂಡ ರೆಡಿ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಅದರ ಜೊತೆಗೆ ನೀವಿಲ್ಲಿ ಒಂದು ಕಾಟನ್ನು ಕೂಡ ನೋಡಬಹುದು. ಇದು ಕೂಡ ಕಸ್ಟಮೈಸ್ಡ್ ಕಾಟ್. ನಿಮಗೆ ಯಾವ ಕಲರ್ನಲ್ಲಿ ಬೇಕು, ಯಾವ ಅಳತೆಯಲ್ಲಿ ಬೇಕು ಅದನ್ನು ಮಾಡಿಕೊಡ್ತಾರೆ. ಜೊತೆಗೆ ವಾರ್ಡ್ರೋಬ್ಗಳನ್ನು ನೋಡಬಹುದು. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಗೋಡೆಗಳಿಗೆ ಬೇರೆ ಬೇರೆ ಬಣ್ಣವನ್ನು ಹೊಡೆಸಿರ್ತಾರೆ. ಆ ಬಣ್ಣಕ್ಕೆ ತಕ್ಕಂತೆ ವಾರ್ಡ್ರೋಬ್ಗಳು ಬೇಕು ಅನ್ನುವಂಥ ಡಿಮ್ಯಾಂಡನ್ನು ಕೂಡ ಇಟ್ಟಿರ್ತಾರೆ. ಸೊ ಆ ಡಿಮ್ಯಾಂಡಿಗೆ ತಕ್ಕಂತೆಯೇ ವಾರ್ಡ್ರೋಬ್ಗಳನ್ನು ಕೂಡ ಇಲ್ಲಿ ರೆಡಿ ಮಾಡಿಕೊಡ್ತಾರೆ. ಮ್ಯಾಟ್ರಿಸಸ್, ಇದು ವುಡನ್ ಮ್ಯಾಟ್ರಿಸ್. ಸೊ ಕಂಪ್ಲೀಟಾಗಿ ಇದು ಕಸ್ಟಮೈಸ್ಡ್. ನೀವು ಯಾವ ಅಳತೆಗೆ ಹೇಳ್ತೀರಾ, ನಿಮ್ಮ ಮನೆಯ ಕೋಣೆ ಯಾವ ಅಳತೆಗೆ ಇದೆ, ಯಾವ ಬಣ್ಣದಲ್ಲಿದೆ, ಎಷ್ಟು ಅಳತೆಯಲ್ಲಿ ಬೇಕು ಅಂತ ಹೇಳಿದರೆ ನಿಮಗೆ ಬೇಕಾದಂತಹ ಡಿಸೈನ್ನಲ್ಲಿಯೇ ಈ ಎಲ್ಲ ಒಂದು ಮ್ಯಾಟ್ರೆಸಸ್ಗಳನ್ನು ಕೂಡ ರೆಡಿ ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ವಿಶೇಷ ಏನು ಅಂತಂದರೆ ಮೆಡಿಕೇಟೆಡ್ ಮ್ಯಾಟ್ರೆಸಸ್ಗಳು ಕೂಡ ನಿಮಗೆ ಇಲ್ಲಿ ಲಭ್ಯ ಇದೆ. ಹಾಗೆಯೇ ಕಂಪ್ಲೀಟ್ ನಿಮಗೆ ಒಂದು ಮನೆಯ ಡಿಸೈನ್ನ ಕೂಡ ಮಾಡುವಂತಹ ಒಂದು ವ್ಯವಸ್ಥೆ ನೋಡೋಣ ಬನ್ನಿ. ನಾನು ಈಗಾಗಲೇ ಹೇಳಿದೆ ಇಂಟೀರಿಯರ್ ಡಿಸೈನ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿ. ಆ ಇಂಟೀರಿಯರ್ ಡಿಸೈನ್ಗೆ ತಕ್ಕ ಹಾಗೆಯೇ ಬೆಡ್ರೂಮ್ ಸೆಟಪ್ಗಳನ್ನು ಕೂಡ ಮಾಡಿಸುವಂಥದ್ದು ಈಗ ತುಂಬ ಟ್ರೆಂಡಲ್ಲಿರುವಂಥದ್ದು. ಬೆಡ್ರೂಮ್ ಸೆಟಪ್ಪನ್ನು ಕೂಡ ಮಾಡಿಕೊಡ್ತಾರೆ. ನೀವಿಲ್ಲಿ ನೋಡಬಹುದು, ಒಂದು ಮನೆಯ ರೂಮಿನ ಒಳಗೆ ತುಂಬ ಕ್ಲಿಯರ್ ಆಗಿದೆ. ಇದನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಒಂದು ಕಾಟ್ ಇದೆ, ಒಂದು ವಾರ್ಡ್ರೋಬ್ ಇದೆ, ಒಂದು ಡ್ರೆಸ್ಸಿಂಗ್ ಟೇಬಲ್ ಇದೆ, ಜೊತೆಗೆ ಒಂದು ಟಿಪಾಯ್ ಇದೆ. ಇದನ್ನು ನಿಮಗೆ ನಿಮ್ಮ ಮನೆಯ ಅಳತೆಗೆ ಬೇಕಾದ ಹಾಗೆ ಅವರು ರೆಡಿ ಮಾಡಿಕೊಡ್ತಾರೆ. ಅಷ್ಟೇ ಅಲ್ಲ, ಇಲ್ಲಿ ನೋಡಬಹುದು, ಈ ವಾರ್ಡ್ರೋಬ್ಗಳು ಕೂಡ ನಿಮಗೆ ಬೇಕಾದಂತಹ ಅಳತೆಯಲ್ಲಿ ಮಾಡಿಕೊಡ್ತಾರೆ. ಈಗ ಜಸ್ಟ್ ಇದನ್ನು ಒಂದು ಡೆಮೋಗೆ ಇಟ್ಟಿದ್ದಾರೆ ಅಷ್ಟೇ, ಬಟ್ ನಿಮಗೆ ಬೇಕಾದಂತಹ ಅಳತೆಗೆ ಅವರು ಖಂಡಿತವಾಗಿಯೂ ಮಾಡಿಕೊಡ್ತಾರೆ. ಅದರ ಜೊತೆಗೆ ಲಾಕರ್ ಕೂಡ ಇದೆ. ಲಾಕರ್ ವ್ಯವಸ್ಥೆ ಕೂಡ ಈ ಒಂದು ವಾರ್ಡ್ರೋಬಲ್ಲಿದೆ. ಡ್ರೆಸ್ಸಿಂಗ್ ಟೇಬಲ್, ಈ ಡ್ರೆಸ್ಸಿಂಗ್ ಟೇಬಲ್ ಅದ್ರ ಜೊತೆ ಡ್ರೆಸ್ಸಿಂಗ್ ಟೇಬಲ್ಗೆ ಒಂದು ಟೀಪಾಯ್ ಕೂಡ ಇದೆ. ಇದಿಷ್ಟು ಒಂದು ಬೆಡ್ರೂಮ್ ಸೆಟಪ್. ಸೊ ಈ ರೀತಿಯಾದಂತಹ ಒಂದು ನಿಮಗೆ ಬೇಕಾದಂತಹ ಕಲರ್ಗೆ ರೆಡಿ ಮಾಡಿ ಈ ಒಂದು ಸ್ಪ್ರಿಂಗ್ಸ್ ಹೋಮ್ನಲ್ಲಿ ಕೊಡ್ತಾರೆ. ಇಷ್ಟೇ ಅಲ್ಲ, ಅತಿ ದೊಡ್ಡ ಶೋರೂಮ್ ಅಂತ ಹೇಳಿದೆ, ಒಂದು ಮನೆ ಅಂತ ಆಗಿರಬಹುದು, ಒಂದು ಆಫೀಸ್ ಅಂತ ಆಗಿರ್ಬೋದು, ಅಲ್ಲಿ ಬೇಕಾದಂತಹ ಪ್ರತಿಯೊಂದು ಪೀಠೋಪಕರಣಗಳು ಕೂಡ ಇಲ್ಲಿ ಸಿಗತ್ತೆ. ಟೇಬಲ್ಗಳಿದೆ, ಕುರ್ಚಿಗಳಿದೆ, ಬೇರೆ ಬೇರೆ ರೀತಿಯಾದಂತಹ ವಾರ್ಡ್ರೋಬ್ಗಳಿದೆ. ಪ್ರತಿಯೊಂದು ಕೂಡ ಈ ಸ್ಪ್ರಿಂಗ್ಸ್ ಹೋಮ್ನಲ್ಲಿ ಲಭ್ಯ ಇದೆ. ನಿಮ್ಮ ಕಚೇರಿಯ ಅಳತೆಗೆ ತಕ್ಕಂತೆ ನಿಮ್ಮ ಕಚೇರಿಗೆ ಯಾವ ಒಂದು ಆಕಾರದ ಟೇಬಲ್ಗಳು ಬೇಕೋ ಆ ಎಲ್ಲ ಟೇಬಲ್ಗಳನ್ನು ಕೂಡ ಇಲ್ಲಿ ಸ್ಪ್ರಿಂಗ್ಸ್ ಹೋಮ್ನಲ್ಲಿ ರೆಡಿ ಮಾಡಿ ಕೊಡ್ತಾರೆ.
ಹಾಗೆಯೇ ಮನೆಯಲ್ಲಿ TV, ಎಲ್ಲರ ಮನೇಲೂ TV ಇದ್ದೇ ಇರುತ್ತೆ. ಸೊ ಇದು TV unit. ಅದರ ಜೊತೆಗೆ ಒಂದಿಷ್ಟು ಕಂಪಾರ್ಟ್ಮೆಂಟ್ ಇದೆ. ಇಲ್ಲಿ ಫೈಲ್ಸ್ಗಳಾಗಿರ್ಬೋದು, ಬೇರೆ ಬೇರೆ ಪುಸ್ತಕಗಳನ್ನಾಗಿರಬಹುದು, ಎಲ್ಲದನ್ನು ಇಟ್ಕೊಳ್ಳಿಕ್ಕೆ ಇದೊಂದು TV unit ಕೂಡ ಇದೆ. TV unit ಹಾಗೆ ಇದು TV cabinet. ಇದು ತುಂಬ ಚೆನ್ನಾಗಿದೆ. ನೀವು ಎಲ್ಲಿಗೆ ಬೇಕಾದರೂ ಈಸಿಯಾಗಿ ಶಿಫ್ಟ್ ಮಾಡ್ಬೋದು. ಇದು TV cabinet ಜೊತೆಗೆ ಇಲ್ಲಿ ಡ್ರಾ ಇದೆ, ಒಂದಿಷ್ಟು ಕಂಪಾರ್ಟ್ಮೆಂಟ್ ಇದೆ. ಇಲ್ಲಿ ಫೈಲ್ಸ್, ಬುಕ್ಸ್, ಪೆನ್ ಎಲ್ಲದನ್ನು ಇಟ್ಕೋಬಹುದು. ಸೊ ಇದು TV unit. ಹಾಗೆ ಹೆಣ್ಣು ಮಕ್ಕಳಿಗೆ ತುಂಬ ಪ್ರಿಯ ಆಗಿರುವಂತಹದ್ದು dressing table. So mirror ಜೊತೆ ಬೇಕಾಗಿರುವಂತಹ ಎಲ್ಲ ಕಾಸ್ಮೆಟಿಕ್ಸ್ನ ಇಟ್ಕೊಳ್ಳಿಕ್ಕೆ ಒಂದಿಷ್ಟು ಕಂಪಾರ್ಟ್ಮೆಂಟ್ಸ್ ಇದೆ. ಅದರ ಜೊತೆಗೆ ಇಲ್ಲೊಂದು ಡೋರ್ ಕೂಡ ಇದೆ. ಸೊ ಇದು ಡ್ರೆಸ್ಸಿಂಗ್ ಟೇಬಲ್ ನಮ್ಮ ಸ್ಪ್ರಿಂಗ್ಸ್ ಹೋಮ್ನಲ್ಲಿ ಇರುವಂತಹದ್ದು. ಹಾಗೆಯೇ ಆಫೀಸ್ ಟೇಬಲ್. ಎಸ್, ಈ ಆಫೀಸ್ ಟೇಬಲ್ ಕೂಡ ತುಂಬ ಚೆನ್ನಾಗಿದೆ. ನಿಮಗೆ ಬೇಕಾದಂತಹ ರೀತಿಯಲ್ಲಿ ನಿಮಗೆ ಕಂಪ್ಯೂಟರ್ ಟೇಬಲ್ ಬೇಕು ಅಂದರೆ ಕಂಪ್ಯೂಟರ್ ಟೇಬಲ್ ಮಾಡಿಕೊಡ್ತಾರೆ. ಇಲ್ಲ ನಮಗೆ ರೆಗ್ಯುಲರ್ ಆಗಿರೋದೇ ಸಾಕು ಅಂತ ಅಂದರೆ ರೆಗ್ಯುಲರ್ ಆಗಿರೋದೇ ಮಾಡಿಕೊಡ್ತಾರೆ. ನೀವಿಲ್ಲಿ ನೋಡಬಹುದು 3D ಗ್ಲಾಸ್ನ ಡೈನಿಂಗ್ ಟೇಬಲ್. ಇದು ತುಂಬ ಚೆನ್ನಾಗಿರುವಂತಹ ಡಿಸೈನ್. ನನಗಿಲ್ಲಿರೋದ್ರಲ್ಲಿ ತುಂಬ ಇಷ್ಟ ಆಗಿರುವಂತಹ ಡಿಸೈನ್ ಇದು. ಇದು 4 ಸೀಟೆಡ್ ಡೈನಿಂಗ್ ಟೇಬಲ್. ಇದರ ಜೊತೆಗೆ ನೀವು 6 ಸೀಟೆಡ್ ಡೈನಿಂಗ್ ಟೇಬಲನ್ನು ಕೂಡ ನೋಡಬಹುದು. ಇಲ್ಲೊಂಚೂರು ಡಿಸೈನ್ ಡಿಫ್ರೆಂಟ್ ಆಗಿದೆ. ನಿಮಗೆ ಮನೆಯಲ್ಲಿ ಎಷ್ಟು ಜನ ಕೂರ್ಲಿಕ್ಕೆ ಎಷ್ಟು ಕೆಪಾಸಿಟಿಯ ದೊಡ್ಡ ಡೈನಿಂಗ್ ಟೇಬಲ್ ಬೇಕಾದರೂ ಇಲ್ಲಿ ಕಸ್ಟಮೈಸ್ಡ್ ಮಾಡಿಕೊಡ್ತಾರೆ. ಹಾಗೆ 1000ದಷ್ಟು ಡಿಸೈನ್ಗಳನ್ನು ಈ ಒಂದು ಡೈನಿಂಗ್ ಟೇಬಲಲ್ಲಿ ಕೊಡ್ತಾರೆ. ಮಾರ್ಬಲ್ ಡೈನಿಂಗ್ ಟೇಬಲ್ ಕೂಡ ಇಲ್ಲಿ ಲಭ್ಯ ಇದೆ. ಹಾಗೆ ಇನ್ನೊಂದು ವಿಶೇಷ ಏನು ಅಂತ ಅಂದರೆ, ನಾಮಕರಣ ಸಮಯದಲ್ಲಿ ವಿಶೇಷವಾಗಿ ಬಳಸುವಂತಹದ್ದು ತೊಟ್ಟಿಲು. ಮರದ ತೊಟ್ಟಿಲು ಬಹಳ ಶ್ರೇಷ್ಠ ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಡಿಸೈನಿನ ಹೈಟಿನ ತೊಟ್ಟಿಲುಗಳು ಕೂಡ ಸ್ಪ್ರಿಂಗ್ಸ್ ಹೋಮ್ನಲ್ಲಿ ಲಭ್ಯ ಇದೆ. ಸೊ ಈ ರೀತಿಯಾಗಿ ಸ್ಪ್ರಿಂಗ್ಸ್ ಹೋಮ್ ನಮ್ಮ shivamogga ದ ಪ್ರಮುಖ ರಸ್ತೆಯಲ್ಲಿದೆ. ಹಾಗೆ ಅತಿ ದೊಡ್ಡ ಶೋರೂಮ್ ಕೂಡ ಆಗಿದೆ. ಕಾರ್ ಪಾರ್ಕಿಂಗಿನ ವ್ಯವಸ್ಥೆ ಇದೆ. ಇಲ್ಲಿ ಎಲ್ಲ ಒಂದು ಉತ್ಪನ್ನಗಳನ್ನು ಕೂಡ ಸ್ವಂತ ತಯಾರಿಕೆಯಲ್ಲೇ ಮಾಡ್ತಾ ಹೋಗ್ತಾರೆ. ಇಲ್ಲಿನ ವಸ್ತುಗಳನ್ನು ಖರೀದಿಸಿದ ನಂತರ ಸರ್ವಿಸ್ ಬೇಕು ಅಂದರೆ ಇಲ್ಲಿ ಸರ್ವಿಸ್ ಕೂಡ ಲಭ್ಯ ಇದೆ. ಸ್ಪರ್ಧಾತ್ಮಕ ದರದಲ್ಲಿ ಈ ಎಲ್ಲ ಪೀಠೋಪಕರಣಗಳು ಕೂಡ ಈ ಸ್ಪ್ರಿಂಗ್ಸ್ ಹೋಮ್ನಲ್ಲಿ ನಿಮಗೆ ಲಭ್ಯ ಇದೆ. ವಿವಿಧ ವಿನ್ಯಾಸದ ಬೇರೆ ಬೇರೆ ಬಣ್ಣದ ಮ್ಯಾಟ್ರಿಸ್ಗಳಾಗಿರಬಹುದು, ಜೂಲಗಳಾಗಿರಬಹುದು, ಸೋಫಾಗಳಾಗಿರಬಹುದು, ನಿಮ್ಮ ಮನೆಯ ಅಳತೆಗೆ ನಿಮಗೆ ಬೇಕಾದಂತಹ ವಿನ್ಯಾಸದಲ್ಲಿ ಸ್ಪರ್ಧಾತ್ಮಕ ದರದಲ್ಲಿ ಈ ಒಂದು ಸ್ಪ್ರಿಂಗ್ಸ್ ಹೋಮ್ನಲ್ಲಿ ನಿಮಗೆ ಈ ಎಲ್ಲ ಪೀಠೋಪಕರಣಗಳು ಲಭ್ಯ ಇದೆ. ವಿಶೇಷ ಏನು ಅಂತ ಅಂದರೆ ಇಲ್ಲಿ EMIನಲ್ಲಿ ನೀವು ಪೀಠೋಪಕರಣಗಳನ್ನು ತಗೋಬಹುದು. 12,000ಕ್ಕಿಂತ ಅಧಿಕದ ಪೀಠೋಪಕರಣಗಳನ್ನು ಇಲ್ಲಿ ನೀವು ಪರ್ಚೇಸ್ ಮಾಡಿದರೆ EMI ಸೌಲಭ್ಯ ಕೂಡ ಇರುತ್ತೆ. ಅದರ ಜೊತೆಗೆ ಕಸ್ಟಮೈಸ್ಡ್ ಸರ್ವಿಸ್ ಕೂಡ ಇದೆ. ನಾನು ಈಗಾಗಲೇ ಹೇಳಿದೆ, 4 ಜನ ಕೂರುವಂತಹ ಡೈನಿಂಗ್ ಟೇಬಲ್ ಆಗಿರ್ಬೋದು, 12 ಜನ ಕೂರುವಂತಹ ಡೈನಿಂಗ್ ಟೇಬಲ್ ಆಗಿರ್ಬೋದು, ಅದರ ಒಟ್ಟಿಗೆ ಸೋಫಾ ಆಗಿರಬಹುದು, ನಿಮ್ಮ ಮನೆಗೆ ಬೇಕಾದಂತಹ ಅಳತೆಗೆ ಸೋಫಾಗಳಾಗಿರಬಹುದು, ಮ್ಯಾಟ್ರಿಸಸ್ಗಳಾಗಿರಬಹುದು, ಅದರ ಜೊತೆಗೆ ಮಂಚಗಳಾಗಿರಬಹುದು, ಬೆಡ್ರೂಮ್ ಸೆಟಪ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಈ ಸ್ಪ್ರಿಂಗ್ಸ್ ಹೋಮ್ನಲ್ಲಿ ನಿಮಗೆ ಲಭ್ಯ ಇದೆ. ಯಾರೆಲ್ಲ ನಿಮ್ಮ ಮನೆಯನ್ನು ಹೊಸದಾಗಿ ವಿನ್ಯಾಸ ಮಾಡಿಸ್ತಾ ಇದ್ದೀರೋ, ಖಂಡಿತವಾಗಿಯೂ ನೀವು ಸ್ಪ್ರಿಂಗ್ಸ್ ಹೋಮ್ಗೆ ವಿಸಿಟ್ ಕೊಟ್ಟರೆ ನಿಮಗೆ ಬೇಕಾದಂತಹ ಎಲ್ಲ ಪೀಠೋಪಕರಣಗಳು ಒಂದೇ ಒಂದು ಸ್ಥಳದಲ್ಲಿ ಸಿಗತ್ತೆ. ಕ್ಯಾಮ್ರಾ ಪರ್ಸನ್ ಜೊತೆ ನಂದಿನಿ ಸಾಗರ, Kannada Medium 24×7.